ಒತ್ತಡದಿಂದ, ತಪ್ಪು ಆಹಾರ ಕ್ರಮದಿಂದ ನಮ್ಮಲ್ಲಿ ಸಹಜವಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಉಂಟಾಗುತ್ತಿದೆ. ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ ಥೈರಾಯ್ಡ್ ಸಮಸ್ಯೆ ಉಂಟಾಗಬಹುದು, ಪಿಸಿಒಡಿ ಉಂಟಾಗಬಹುದು, ಸಂತಾನಹೀನತೆ ಉಂಟಾಗಬಹುದು, ಲೋ ಸ್ಪರ್ಮ್ ಕೌಂಟ್ ಉಂಟಾಗಬಹುದು. ಇಂಥ ಸಮಸ್ಯೆಗಳಿಗೆ ಸಾಮೆ ಮ್ಯಾಜಿಕ್ ಹಾಗೆ ಕೆಲಸ ಮಾಡುತ್ತೆ. ಪಿಸಿಒಡಿ ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಡಿಸೀಸ್, ಇದನ್ನು ಸರಿಪಡಿಸುವಲ್ಲಿ ಇದು ಸಹಾಯ ಮಾಡುತ್ತೆ. ನಪುಂಸಕತ್ವವನ್ನು ಹೋಗಲಾಡಿಸುತ್ತೆ. ಗರ್ಭಪಾತವಾದಾಗ ಇದರ ಅನ್ನ ಮತ್ತು ಹಾಲು ಕಲಸಿ ತಿನ್ನಲು ಈಗಲೂ ಕೊಡ್ತಾರೆ, ಯಾಕೆಂದ್ರೆ ಇದು ಗರ್ಭಾಶಯಕ್ಕೆ ಬಲ ಕೊಡುತ್ತೆ. ಜಾಂಡಿಸ್, ಕಾಮಾಲೆ ಇದ್ದವರಿಗೂ ಕೂಡ ಇದು ಒಳ್ಳೆ ಔಷಧಿ ಹಾಗೆ ಕೆಲಸ ಮಾಡುತ್ತೆ, ಯಾಕೆಂದ್ರೆ ಇದು ಪಿತ್ತದೋಷ ಕಡಿಮೆ ಮಾಡುವ ಗುಣ ಹೊಂದಿದೆ. ಸಾಮೆ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಬಲ ಕೊಡೋದಷ್ಟೇ ಅಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ ಇವುಗಳನ್ನು ನಿವಾರಿಸುತ್ತದೆ. ಕಣ್ಣುರಿ, ಮೈಗ್ರೇನ್ ಕೂಡ ಸಾಮೆಯ ಸೇವನೆಯಿಂದ ನಿವಾರಣೆ ಆಗುತ್ತವೆ. ಯಾಕೆಂದ್ರೆ ಈ ಸಾಮೆ ಸ್ವಭಾವದಲ್ಲಿ ಅಲ್ಕಲೈನ್ ಅಂದ್ರೆ ಪ್ರತ್ಯಾಮ್ಲೀಯ ಗುಣ ಹೊಂದಿದೆ. ಸರ್ಜರಿ ಆದವರಿಗೆ ಸಾಮೆ ಅನ್ನ ನೀಡುತ್ತಾರೆ, ಯಾಕೆಂದ್ರೆ ಇದರಿಂದ ನಂಜು ಆಗೋದಿಲ್ಲ, ಗಾಯಗಳು ಬೇಗ ವಾಸಿಯಾಗುತ್ತವೆ. ಸಾಮೆಯ ಸೇವನೆಯಿಂದ ದೀರ್ಘಾಯಸ್ಸು ನಮ್ಮದಾಗುತ್ತದೆ. ಸಂಧಿನೋವು, ಮಿದುಳಿನ ಕ್ಯಾನ್ಸರ್ ಇದ್ದಾಗ ಕೂಡ ಇದು ಒಂದು ಒಳ್ಳೆಯ ಆಹಾರ. ಮ್ಯಾಗ್ನೀಷಿಯಂನಿಂದ ಸಮೃದ್ಧವಾಗಿರೋದ್ರಿಂದ ಇದು ನಮ್ಮ ಹೃದಯಕ್ಕೂ ತುಂಬಾನೇ ಒಳ್ಳೆಯದು. ನಿಯಾಸಿನ್ ಅಂದ್ರೆ ವಿಟಮಿನ್ ಬಿ ತ್ರೀಯಿಂದ ಸಮೃದ್ಧವಾಗಿರೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಲ್ಲಿ ಇದು ಸಹಾಯ ಮಾಡುತ್ತದೆ ಮತ್ತು ಫಾಸ್ಫರಸ್ನಿಂದ ಸಮೃದ್ಧವಾಗಿರೋದ್ರಿಂದ ನಮಗೆ ತೂಕ ಕಳೆದುಕೊಳ್ಳುವಲ್ಲಿ, ಅಂಗಾಂಶಗಳ ರಿಪೇರಿಯಾಗುವಲ್ಲಿ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಶೇಕಡ ಒಂಬತ್ತು ಪಾಯಿಂಟ್ ಎಂಟರಷ್ಟು ಫೈಬರ್ ಹೊಂದಿರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಕರುಳನ್ನು ಹೆಲ್ದಿಯಾಗಿಡುತ್ತದೆ, ಗುಡ್ ಬ್ಯಾಕ್ಟೀರಿಯಾ ಹೆಚ್ಚಿಸುತ್ತದೆ, ಮಲಬದ್ಧತೆ ನಿವಾರಿಸುತ್ತದೆ. ಆದ್ರೆ ಇಲ್ಲಿ ಒಂದು ವಿಷಯ ನಾವು ತಿಳಿದುಕೊಳ್ಳಲೇಬೇಕು. ಈ ಸಿರಿಧಾನ್ಯಗಳನ್ನು ಕಂಪಲ್ಸರಿಯಾಗಿ ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಯಿಟ್ಟೇ ಸೇವಿಸಬೇಕು. ಆವಾಗಲೇ ಮಲಬದ್ಧತೆ ನಿವಾರಣೆ ಆಗುತ್ತದೆ. ನೆನೆಯಿಟ್ಟಾಗ ಏನಾಗುತ್ತದೆ? ಇದರಲ್ಲಿರ್ತಕ್ಕಂಥ ಫೈಬರ್ ನೀರನ್ನು ಚೆನ್ನಾಗಿ ಹೀರಿಕೊಂಡು ಉಬ್ಬುತ್ತದೆ. ಹೀಗೆ ನೆನೆಯಿಟ್ಟು ನಮ್ಮ ಆಹಾರದಲ್ಲಿ ಸೇರಿಸಿದ್ರೆ ಇದು ನಮ್ಮ ದೇಹದಲ್ಲಿ ಸರಳವಾಗಿ ಹೀರಿಕೆಯಾಗುತ್ತದೆ ಮತ್ತು ಮಲಬದ್ಧತೆ ಉಂಟಾಗಲು ಬಿಡಲ್ಲ. ಸಾಮೆ ಆಂಟಿ ಡಯಾಬಿಟಿಕ್ ಗುಣ ಕೂಡ ಹೊಂದಿದೆ, ಯಾಕೆಂದ್ರೆ ಇದರ ಗ್ಲೈಸೆಮಿಕ್ ಇಂಡೆಕ್ಸ್ ನಲವತ್ತೇಳರಿಂದ ಅರವತ್ತೆಂಟರವರೆಗೆ ಇರುತ್ತೆ ಮತ್ತು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳು ರಕ್ತದಲ್ಲಿ ಗ್ಲೂಕೋಸ್ ನಿಧಾನವಾಗಿ ಬಿಡುಗಡೆ ಮಾಡುತ್ತವೆ. ಇದು ಮಧುಮೇಹಿಗಳಿಗೆ ತುಂಬಾನೇ ಒಳ್ಳೆಯದು. ಸಾಮೆ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಸೂಪರ್ ಫುಡ್, ಯಾಕೆಂದ್ರೆ ಇದು ದಿನಪೂರ್ತಿ ಎನರ್ಜಿಯಿಂದ ಇರಲು ಸಹಾಯ ಮಾಡುತ್ತದೆ. ಸಾಮೆಯನ್ನು ಫರ್ಮೆಂಟ್ ಮಾಡಿ ಅಂದ್ರೆ ಅಂಬ್ಲಿ ಮಾಡಿ ಆರು ವಾರಗಳ ಕಾಲ ನಿರಂತರ ಸೇವಿಸಿದ್ರೆ ನಮ್ಮ ದೇಹದಲ್ಲಿನ ಬಹಳಷ್ಟು ಸಮಸ್ಯೆಗಳು ನಿವಾರಣೆ ಆಗುತ್ತವೆ ಅಂತ ಡಾಕ್ಟರ್ ಖಾದರ್ವಲ್ಲಿ ಹೇಳುತ್ತಾರೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.